ಸಂಸ್ಕೃತ ಸಾಹಿತ್ಯದಲ್ಲಿ ಕಥೆಯನ್ನೊಳಗೊಂಡ ಚಾಟು ಕವಿತೆಗಳು ಮನೋಹರವಾಗಿದ್ದು ಹೃದಯಸ್ಪರ್ಶಿಯಾಗಿದೆ. ಇಂತಹ ಪದ್ಯಗಳು ಸಂಸ್ಕೃತ ಕವಿಗಳ ಕೃತಿಗಳಲ್ಲಿ ಅಲ್ಲಲ್ಲಿ ಕಾಣಸಿಗುತ್ತವೆ. ಈ ಹೊಸ ಸರಣಿಯಲ್ಲಿ ಅಂತಹ ಕೆಲವು ಪದ್ಯಗಳನ್ನು ನೋಡಿ ಕೇಳಿ ಆನಂದಿಸೋಣ ಬನ್ನಿ ಮಿತ್ರರೇ. ವಿಕ್ರಮಾದಿತ್ಯ ಎಂಬ ಬಿರುದಾಂಕಿತನಾದಂಥ ಚಂದ್ರಗುಪ್ತನ ಆಸ್ಥಾನದಲ್ಲಿದ್ದ ಎನ್ನಲಾದ ಕವಿಕುಲಗುರು ಕಾಳಿದಾಸನು ಪ್ರತಿಭಾಶಾಲಿಯಷ್ಟೇ ಅಲ್ಲ, ವಿಪುಲ ಪಾಂಡಿತ್ಯ, ಅಪಾರ ಲೋಕಜ್ಞಾನ, ಸಮಯ ಸ್ಫೂರ್ತಿಯುಳ್ಳ ಮೇಧಾವಿಯೂ ಆಗಿದ್ದ. ರಾಜನೀತಿಯ ಸೂಕ್ಷ್ಮತೆಗಳನ್ನು ಬಲ್ಲವನಾಗಿದ್ದ. ಒಮ್ಮೆ ರಾಜಕಾರ್ಯಕ್ಕಾಗಿ ರಾಯಭಾರಿಯಾಗಿ ಕುಂತಲ ದೇಶಕ್ಕೆ ಹೋಗಬೇಕಾಯಿತು. ಆಗ ಕುಂತಲ ದೇಶವು ಕದಂಬ ವಂಶೀಯನಾದಂಥ ಕದಂಬ ಭಗೀರಥ ರಾಜನಾಗಿದ್ದನು. ದರ್ಪಿಷ್ಠನಾಗಿದ್ದ ಆ ರಾಜನು ಕವಿಯ ಮಹತ್ವವನ್ನರಿಯದೆ ಉಚಿತಾಸನ ನೀಡದೆ ಅವಮಾನಿಸಬೇಕೆಂದು ನಿರ್ಧರಿಸಿ ಆಸ್ಥಾನದಲ್ಲಿ ಕವಿಯು ಪ್ರವೇಶಿಸುವ ಸಮಯದಲ್ಲಿ ಯಾವ ಆಸನವೂ ಇಲ್ಲದಂತೆ ಮಾಡಿದ. ಇದನ್ನರಿತ ಸರಸ್ವತೀ ಪುತ್ರನು ಇಹ ನಿವಸತಿ ಮೇರುಶೇಖರಕ್ಷ್ಮಾಧರಾಣಾಂ ಇಹ ವಿನಿಹಿತ ಭಾರ ಸಾಗರ ಸಪ್ತಚಾನ್ಯೇ ಇದಂ ಮಹಿಪತಿ ಭೋಗಸ್ತಂಭಾ ವಿಭ್ರಾಜಮಾನಂ ಧರಣೀತಲಂ ಇಹೈವ ಸ್ಥಾನಂ ಅಸ್ಮದ್ವಿಧಾನಾಂ ಎಂಬ ಪದ್ಯವನ್ನು ಹೇಳಿ ಗಾಂಭೀರ್ಯದಿಂದ ನೆಲದ ಮೇಲೆ ಕುಳಿತನು. ಈ ಪದ್ಯದ ಅರ್ಥವಾದರೂ ಇಲ್ಲಿಯೇ ಬೆಟ್ಟಗಳ ಒಡೆಯ ಮೇರು ನಿಂತಿದ್ದಾನೆ, ಇಲ್ಲಿಯೇ ಸಪ್ತ ಸಾಗರಗಳು ಹರಡಿಕೊಂಡು ತಮ್ಮ ಭಾರವನ್ನು ಇಳಿಸಿಕೊಂಡಿವೆ. ಇದು ತಾನೇ ಆದಿಶೇಷನ ಹೆಡೆಯ ಆಧಾರದಿಂದ ಕಂಗೊಳಿಸಿದೆ. ಇಂಥ ಭೂಮಿಯಲ್ಲವೇ ನಮ್ಮಂಥವರಿಗೆ ಸರಿಯಾದ ಸ್ಥಾನ ಎಂದು. ಈ ಮಾತಿನಿಂದ ಲಜ್ಜೆಗೊಂಡಂಥ ದೊರೆ ಕ್ಷಮೆ ಕೇಳಿ ಕವಿಯನ್ನು ಸತ್ಕರಿಸಿ ಚಂದ್ರಗುಪ್ತನೊಡನೆ ಸಖ್ಯ ಬೆಳೆಸಿದನೆಂದು ತಿಳಿದುಬರುತ್ತದೆ. ಇದಲ್ಲವೇ ಸಂಸ್ಕೃತ ಭಾಷೆಯ ಸೊಗಡು, ವೈಶಿಷ್ಟ್ಯ.